ಕಬ್ಬಿನ ಬಾಕಿಯನ್ನು ಕೊಡಲೇಬೇಕು. ರೈತ ವಿರೋಧಿ ಹೀರಾ ಶುಗರ್ ಕಾರ್ಖಾನೆಗೆ, ರೈತ ವಿರೋಧಿ ಹೀರಾ ಶುಗರ್ ಕಾರ್ಖಾನೆಗೆ, ಕಬ್ಬಿನ ಬಾಕಿ ಕೊಡದ ನಿಖಿಲ್ ಕತ್ತಿಗೆ, ಕಬ್ಬಿನ ಬಾಕಿ ಕೊಡದ ನಿಖಿಲ್ ಕತ್ತಿಗೆ, ಕಬ್ಬಿನ ಬಾಕಿ ಕೊಡಿಸದ ರಮೇಶ್ ಕತ್ತಿ ಅವರಿಗೆ.
Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ ಫಾಲೋವರ್ ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ವಾರಾನುವಾರ ಭಾಳ ಖುಷಿ ಅನಿಸ್ತೈತಿ. ಎರಡು ಲಕ್ಷ, ಮೂರು ಲಕ್ಷ, ಲಕ್ಷ, ದೀಡ್ ಲಕ್ಷ ವ್ಯೂವರ್ಸ್ ಆಗಿದ್ದೀರಿ. ಲೈಕ್ ಮಾಡೋದಿಲ್ಲ, ಶೇರ್ ಮಾಡೋದಿಲ್ಲ, ಕಮೆಂಟ್ ಮಾಡೋದಿಲ್ಲ. ದಯಮಾಡಿ ಮಾಡಿರಿ. ಈ ವಿಷಯ ಹೇಳಕ್ಕೆ ಭಾಳ ನನಗೆ ಖುಷಿ ಅನಿಸ್ತೈತಿ. ಯಾಕಂದ್ರೆ ನಾ ರೈತ ನಾಯಕರಾದ ದಿವಂಗತ ಎಚ್ ಎಸ್ ರುದ್ರಪ್ಪ, ಸುಂದರೇಶು, ಬಾಬಾಗೌಡ ಪಾಟೀಲ್, ಕುಂದರ್ನಾಡ್ ಪಾಟೀಲ್ರ ಸಣ್ಣ ಹುಡುಗಿದ್ದಾಗ ಇವ್ರ ಜೊತೆ ನನಗೆ ಸಂಪರ್ಕ. ಒಂದು ರೈತ ಹೋರಾಟ, ಅದ ರೈತರ ಸಮಸ್ಯೆಗಳು ಏನದಾವು, ಅದನ್ನ ಯಾವ ರೀತಿ ಹೋರಾಟ ಮಾಡ್ಬೇಕಂತೇಳಿ ಅವ್ರ ಗರಡಿಯಲ್ಲಿ ಬೆಳೆದ ಒಂದು ಕೆಲವು ದಿವಸದ ಹಿಂದೆ ಎಲ್ಲ ರೈತ ಬಣಗಳನ್ನ ಒಂದು ಮಾಡ್ಬೇಕಂತ ಗುದ್ದಾಡಿದ್ವು. ಯಾಕೋ ಸರಿ ಆಗಲಿಲ್ಲ. ಆದರೂ ನಮ್ಮ ಹೋರಾಟ ನಿಲ್ಲಿಸಲಿಲ್ಲ. ಅನೇಕ ರೈತ ನಾಯಕರನ್ನ ಕಟ್ಕೊಂಡ ಶಿವಾನಂದ ಪಾಟೀಲ್ ಭೇಟಿಯಾಗಿ ಕಾಟ ಬಡಿಯೋದನ್ನ ಸ್ವಲ್ಪ ಕಡಿಮೆ ಆಗೈತೆ, ಅಂಜಿಕೆ ಇಟ್ಟಿದ್ದೇವೆ ಈಗ ಸದ್ಯ. ಆಮ್ಯಾಗ ವಿಧಾನಸಭೆಯೊಳಗೆ ಸಿ ಎಮ್ ಆದಂಥ ಸಿದ್ದರಾಮಯ್ಯನವ್ರು ಬರುವ ಹಂಗಾಮಿನಿಂದ ಸರ್ಕಾರದಿಂದನೇ ಕಾಟ ಕುಂಡಿಸ್ತಾ ಬಂದಾರು, ಅವ್ರಿಗೂ ಅಭಿನಂದನೆಗಳು. ಆಮೇಲೆ ಈ ಕಾಟ ಬಡ್ದದ ಸಕ್ರೆ ಒಯ್ದಾತು. ಮುಂದೆ ರೈತರಿಗೆ ಈ ಕಬ್ಬು ನಿಯಂತ್ರಣ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರ ಕಲಂ ಮೂರು ಎ ಪ್ರಕಾರ ಕಬ್ಬು ಕಳಿಸಿದ ಹದಿನಾಲ್ಕು ದಿವಸದೊಳಗೆ ಸಕ್ರೆ ಫ್ಯಾಕ್ಟ್ರಿ ಅವರ ಬಿಲ್ ಕೊಡಲಿಲ್ಲ ಅಂದ್ರೆ ಇಂಥವನ್ನೆಲ್ಲ ವಿಚಾರಗಳು ನಾವು ಆಗಾಗ ಚರ್ಚೆ ಮಾಡ್ತಿದ್ದು. ಈಗ ನಾವು ನಮ್ಮ ಜಿಲ್ಲೆಯೊಳಗೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಆಗಲಿ, ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ, ಮಾರ್ಕಂಡೆ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ನೂರಾರು ಕೋಟಿ ರೂಪಾಯಿ ರೈತರಿಗೆ ಕೊಡಬೇಕಾದ ಬಾಕಿ ಉಳಿಸ್ಕೊಂಡಿದ್ದು. ಈ ಮೂರೂ ಫ್ಯಾಕ್ಟ್ರಿ ಕಟ್ಟಬೇಕಾದಂಥ ಕಟ್ಟಿದಂಥ ಮಹನೀಯರಿಗೆ ಇವತ್ತು ಆತ್ಮಕ್ಕೆ ಶಾಂತಿ ಸಿಗ್ಬೋದು ಅವ್ರಿಗೆ. ಯಾಕಂದ್ರೆ ನಾವು ಜೂನ್ ಹತ್ತೊಂಬತ್ತನೇ ತಾರೀಕಿಗೆ ಜಿಲ್ಲಾಧಿಕಾರಿ ಕಚೇರಿಗೆ ಬರ್ತೀವಿ ಅಂಥೇಳಿ ಎಲ್ಲ ಸಕ್ಕರೆ ಫ್ಯಾಕ್ಟ್ರಿ ಅಲ್ಲಿ ಕಬ್ಬು ಕಳಿಸಿದಂಥ ರೈತರಿಗೆ ನಾವೊಂದು ಕರೆ ಕೊಟ್ಟಿದ್ದು ನಾವು. ಯಾಕಂದ್ರೆ ಏನು ಬಿಡು ಗರ್ದಿ ಗಮ್ಮತ್ತ ಮಾತಾಡ್ತಾರೋ ಹೋಗ್ತಾರೋ ಅವ್ರೇನು ಮಾಡೋದಿಲ್ಲ ಅಂತ ಭಾಳಷ್ಟು ಜನ ಈ ಸಕ್ಕರೆ ಫ್ಯಾಕ್ಟ್ರಿ ಚೇರ್ಮನ್ರ ಆಡಳಿತ ಮಂಡಳಿ ನಿರ್ಲಕ್ಷ್ಯ ಮಾಡಿದ್ರ. ಯಾಕಂದ್ರೆ ಅವ್ರನ್ನ ಹೋಗಿ ಕೇಳು ತಾಕತ್ತು ಭಾಳಷ್ಟು ಜನರಿಗೆ ಇರಾಕಿಲ್ಲ. ಗರ್ದಿ ಗಮ್ಮತ್ತ ಒಂದು ರೈತರಿಗೆ ಆ ರೆಟ್ಟ್ಯಾಗಿನ ತಾಕತ್ತು ಮುಂಗೈ ಬರುವಂಗ ಆ ತಾಕತ್ತು ಕೊಡ್ತು, ಜನರನ್ನ ಅವೇರ್ನೆಸ್ ಮಾಡಿತು. ಇವತ್ತು ನೂರಾರು ಜನ, ಅದ್ರಾಗೂ ಹೆಣ್ಮಕ್ಳು ಕೂಡ ಇವತ್ತು ಜಿಲ್ಲಾಧಿಕಾರಿ ಕಚೇರಿ ಆವರಣದೊಳಗನ ಅಡಿಗೆ ಮಾಡಿಸುವಂಥ ಒಂದು ಸಂದರ್ಭವನ್ನು ಇವತ್ತು Garddi Gammath ವಾಹಿನಿ ಒಳಗೆ ಒಂದು ಜಾಗೃತ ಮಾಡಿದಕ್ಕೆ ರೈತ ನಾಯಕರೆಲ್ಲ ಕೂಡಿದ್ರು. ಇವತ್ತು belagaviಯ ಜಿಲ್ಲಾಧಿಕಾರಿ ನಿತೇಶ್ ಪಾಟೀಲ್ ಅವರು ಹೊಗಳಲೇಬೇಕು ನಾವು. ಯಾಕಂದ್ರೆ ಜೂನ್ ಇಪ್ಪತ್ತೈದನೇ ತಾರೀಕದೊಳಗೆ ನಾನು ಈ ಒಂದು ಬಾಕಿ ಉಳಿದಂಥ ಬಿಲ್ ನಾನು ಕೊಡಿಸೋ ಜವಾಬ್ದಾರಿ ನಂದು ಅಂತೇಳಿ ಅದೇ ಆಯಾ ಈ ಸಕ್ರಿ ಹಿರಣ್ಯಕೇಶಿ ಫ್ಯಾಕ್ಟ್ರಿ ಮತ್ತು ಎಮ್ ಕೆ ಹುಬ್ಳಿ ಮತ್ತು ಮಾರ್ಕಂಡೆ ಎಮ್ ಡಿ ಅವ್ರ ಕಡೆಯಿಂದ ಅಂಡರ್ಟೇಕಿಂಗ್ ತೊಗೊಂಡು ಒಂದು ಪ್ರೊಸೀಡಿಂಗ್ ಮಾಡ್ರಿ ಅವ್ರು. ಜೂನ್ ಇಪ್ಪತ್ತೈದರೊಳಗೆ ಎಲ್ಲ ನಾವು ಬಾಕಿಯನ್ನು ಕೊಡಿಸ್ತೀನಿ ಅಂತೇಳಿ ಆಯಾ ಎಮ್ ಡಿಗಳ ಮುಂದನ್ನ ಪ್ರೊಸೀಡಿಂಗ್ ಮಾಡಿ ಅವ್ರ ಕಡೆಯಿಂದ ರೈಟಿಂಗ್ದಾಗ ತೊಗೊಂಡ್ರು. ಅದಲ್ದೆ ಈ ಕಬ್ಬು ನಿಯಂತ್ರಣ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರ ಕಲಂ ತ್ರೀ ಎ ಪ್ರಕಾರ ಹದಿನಾಲ್ಕು ದಿವಸದ ನಂತರ ಏನು ಬಾಕಿ ಇಟ್ಕೊಂಡಾರಲ್ಲ ಅವ್ರಿಗೆ ಬಡ್ಡಿಯನ್ನು ಹದಿನೈದು ಪರ್ಸೆಂಟ್ ಹಾಕಿಸ್ತೇನೆ ಅಂತ ಹೇಳಿದಾಗ ರೈತರಿಗೆ ಇಂಥಾನು ಒಬ್ಬ ಜಿಲ್ಲಾಧಿಕಾರಿ ಇರ್ತಾರಪ್ಪ ಅಂತೇಳಿ ಬಹಳ ಖುಷಿ ಆತ. ಜಿಲ್ಲಾಧಿಕಾರಿ ಅಂತೂ ಸಕ್ಕರೆ ಫ್ಯಾಕ್ಟ್ರಿ ಮಾಲಕನ ಖಡಕ್ಕಾಗಿ ಎಚ್ಚರಿಕೆ ಕೊಟ್ರು, ಯಾವುದೇ ಪರಿಸ್ಥಿತಿಯಿಂದ ಕೊಡಬೇಕು. ಈಗಾಗಲೇ ಈ ಒಂದು ಒಂದು ತಹಸೀಲ್ದಾರ್ ಕಡೆಯಿಂದ ಹಿರಣ್ಯಕೇಶಿ ಸಕ್ಕರೆ ಫ್ಯಾಕ್ಟ್ರಿಗೆ ನೋಟಿಸ್, ರಿಕವರಿ ನೋಟಿಸ್ ಕೊಟ್ಟಿದ್ದಾರೆ ತಹಸೀಲ್ದಾರ್ ಕಡೆಯಿಂದ. ಇಪ್ಪತ್ತಾರನೇ ತಾರೀಕಿಗೆ ಅವರ ಬಿಲ್ ಕೊಡಲಿಲ್ಲ ಅಂದ್ರೆ ಎಲ್ಲ ಸಕ್ಕರೆ ಫ್ಯಾಕ್ಟ್ರಿಗಳನ್ನ ಲಾಕ್ ಮಾಡಿ ಹರಾಜು ಹಾಕ್ತೇವೆ, ಹಜ ಹರಾಜು ಹಾಕಿ ಆದ್ರೂ ನಾನು ಸಕ್ಕರೆ ಕೊಡಿಸ್ ಇದು ಬಿಲ್ ಕೊಡಿಸ್ತೇನೆ ಅಂತ ಜಿಲ್ಲಾಧಿಕಾರಿ ಹೇಳಿದ್ರು. ಎಸ್ ಪಿ ಅವ್ರನ್ನ ಕರ್ಕೊಂಡು ನಾ ಮಾಡ್ತೀನಿ, ನಂದು ಜವಾಬ್ದಾರಿ ಇದೆ, ರೈತರ ಕಷ್ಟ ಕಾರ್ಪಣ್ಯ ಗೊತ್ತು, ರೈತರ ಬಗ್ಗೆ ನಂಗೆ ಕಾಳಜಿ ಐತೆ ಅಂತ ಹೇಳಿದ್ರು. ಇದು ಇಷ್ಟು ಖುಷಿ ಅನ್ನಿಸ್ತೈತಿಲ್ಲ ನನಗೆ ಈ ಒಂದು ಇಂಥ ಒಂದು ವಾತಾವರಣದಾಗ. ಯಾಕಂದ್ರೆ ರೈತರ ಬಿಲ್ ಬರ್ಲಾರಕ್ಕೆ ಭಾಳಷ್ಟು ಜನ ಮಕ್ಕಳನ್ನ ಸಾಲಿಗೆ ಹಚ್ಚಿಲ್ಲ, ಏನೇನೋ ಕಾರ್ಯಕ್ರಮಗಳಿದ್ರು ಮಾಡೋಕ್ಕಾಗಿಲ್ಲ. ಆದ್ರೆ ಅದೇ ತಾಲೂಕಿನ ಜನ ಯಾವಾಗ ಕೊಟ್ರೆ ಕೊಡ್ಲಿ ಅನ್ನುವಂಥ ಒಂದು ಮನಸ್ಥಿತಿ ಇದ್ದಾಗ ರೈತ ನಾಯಕರು ಅಲ್ಲಿ ರೈತರು ಇವತ್ತು ಜಿಲ್ಲಾಧಿಕಾರಿ ಅವರಿಗೆ ಗೆರಾವ್ ಹಾಕಿ ಜಿಲ್ಲಾಧಿಕಾರಿ ಅವ್ರ ಕಚೇರಿ ಎರಡು ಮೂರು ತಾಸು ಗಂಟೆ ಅಲ್ಲಿ ಕುಂತು ಜಿಲ್ಲಾಧಿಕಾರಿ ಅವರ ಬರುಮಠ ಕಾದ ಜಿಲ್ಲಾಧಿಕಾರಿ ಒಬ್ಬ ಜಿಲ್ಲೆಯ ಜಿಲ್ಲಾಧಿಕಾರಿ ಒಂದು ಭರವಸೆ ಕೊಟ್ಟಾಗ ನಂಬಲೇಬೇಕಾಗ್ತೈತೆ ನಾವು. ಅದಕ್ಕೆ ಈ ಒಂದು ಈ ಒಂದು ಹೋರಾಟದಲ್ಲಿ ಭಾಗವಹಿಸಿದಂಥ ಎಲ್ಲ ರೈತ ನಾಯಕರಿಗೆ, ರೈತರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ Garddi Gammath ಘರ್ಜನೆ ಹೊಡೆದಕ್ಕೆ ಸಕ್ಕರೆ ಫ್ಯಾಕ್ಟ್ರಿಗಳು ಗಡಗಡ ನಡೆಯುದು. ಯಾಕಂದ್ರೆ ಮುಂದಿನ ದಿನಮಾನದಾಗ ಈಗ ಚಾಲೂ ಆಗ್ತಿದ, ಮುಂದಿನ ದಿನಮಾನದಾಗ ಎಲ್ಲ ಸಹಕಾರಿ ಸಕ್ಕರೆ ಫ್ಯಾಕ್ಟ್ರಿ ಆಯ್ತು, ಖಾಸಗಿ ಸಕ್ಕರೆ ಫ್ಯಾಕ್ಟ್ರಿ ಕಾಟ ಕುಣಿಸೋ ದೇಶ ಒಳಗೆ ಶೀಘ್ರದಾಗನ ಒಂದು ಬೆಂಗಳೂರಿಗೆ ಒಂದು ಮುಖ್ಯಮಂತ್ರಿ ಮತ್ತು ಈ ಸಕ್ಕರೆ ಸಚಿವರನ್ನ ಭೇಟಿಯಾಗಕ್ಕೆ ಒಂದು ನಿಯೋಗ ಹೋಗೋರದು. ನಿಮ್ಗೆ ವೈಯಕ್ತಿಕವಾಗಿ ಒಂದು ಡೇಟ್ ಕೊಡ್ತೇವೆ, ಅವತ್ತು ಎಲ್ಲ ರೈತ ನಾಯಕರು ಬರಬೇಕು. ಇವತ್ತಿನ ಒಂದು ಹೋರಾಟದಲ್ಲಿ ಎಲ್ಲ ಹೆಚ್ಚಿನ ಸಂಖ್ಯೆ ಒಳಗೆ ಮಹಿಳೆಯರು ಇದ್ರು. ಇವತ್ತು ಜಿಲ್ಲಾಧಿಕಾರಿ ಅವ್ರನ್ನ ತರಾಟೆಗೆ ತಗೊಂಡ್ರು, ಸಕ್ಕರೆ ಫ್ಯಾಕ್ಟ್ರಿ ಅವ್ರನ್ನ ತರಾಟೆಗೆ, ಭಾಳ ಖುಷಿ ಅನಿಸ್ತೈತೆ ನನಗೆ. ಇದನ್ನೆಲ್ಲ ನಾನು ನಿಂತು ನೋಡಿದಾಗ ನನಗೆ ಒಂದು ತಾಕತ್ತ, ಒಂದು ರೈತನ ಕೂಡಿಸಿದ್ದ, ಒಂದು ಬಾಕಿ ಬರ್ಬೇಕಾದ ಬೆವರು ಸುರಿಸಿದ ರೊಕ್ಕ ಕೊಡಿಸಿದಾಗ ಈ ಒಂದು ರೈತ ನಾಯಕರದ ಜವಾಬ್ದಾರಿಗಳ ಇವತ್ತು ಅವ್ರು ಮಾತಾಡಿದಂಥ ಎಲ್ಲ ನಾಯಕರ ಜವಾಬ್ದಾರಿಗಳು ನೋಡಿ ಭಾಳ ಖುಷಿ ಅನಿಸ್ತೈತೆ. ಯಾಕಂದ್ರೆ ಎಲ್ಲ ರೈತ ನಾಯಕರಿಗೆ ನಾವು ವಿನಂತಿ ಮಾಡ್ತೇನೆ, ಇನ್ನೂ ನೀವೆಲ್ಲ ಕೂಡಿ ಮಾಡಿದ್ರೆ ಇನ್ನೂ ಭಾಳ ತಾಕತ್ ಬರ್ತೈತಿ. ಯಾಕಂದ್ರೆ ಒಬ್ರು ಜಿಲ್ಲಾಧಿಕಾರಿ ಈ ರೀತಿ ಒಳಗೆ ಒಂದು ಸಕ್ರಿ ಫ್ಯಾಕ್ಟ್ರಿ ಅವ್ರಿಗೆ ವಾರ್ನಿಂಗ್ ಮಾಡೋದಂತಂದ್ರೆ ಇದೇನು ಸಣ್ಣ ಮಾತಲ್ಲ. ಅದಕ್ಕಾಗಿ ರೈತ ಹೋರಾಟಗಾರರು ಮಾಜಿ ಮಂತ್ರಿ ಆದಂಥ ಶಶಿಕಾಂತ್ ನಾಯ್ಕರವರಿಗೆ ಆತು, ಅಖಿಲ ಕರ್ನಾಟಕ ಕಬ್ಬು ಬೆಳೆಗಾರ ಪ್ರಧಾನ ಕಾರ್ಯದರ್ಶಿ ವಕೀಲರಾದಂಥ ಗುಂಡಪ್ಪ ಕಮತಿಯವರಾತು, ಇವತ್ತು ಎಂ ಕೆ ಹುಬ್ಳಿ ಸಕ್ರಿ ಚೇರ್ ಕಾರ್ಖಾನೆ ಮಾಜಿ ಚೇರ್ಮನ್ರಾದ ಮಲ್ಲಿಕಾರ್ಜುನ್ ವಾಲಿ ಅವ್ರಿಗೆ ಆತು, ಇವತ್ತು ಅಹೋರಾತ್ರಿ ರೈತ ಹೋರಾಟದಾಗ ತೊ ತೊಡಗಿಸ್ಕೊಂಡಂಥ ರೈತ ನಾಯಕರಾದಂಥ ಚೂನಪ್ಪ ಪೂಜಾರಿ ಅವರಾತು, ಪ್ರಕಾಶ್ ನಾಯಕರಾತು, ಕಾರ್ಮಿಕ ನಾಯಕರಾದಂಥ ಮೋಹನ್ ಕೊಟ್ಟಿವಲ್ಲಿ ಆತು, ಇನ್ನೂ ಅನೇಕ ಜನ ರೈತ ನಾಯಕರ ಅವ್ರಿವ್ರಂದ ಎಲ್ಲ ಇವತ್ತು ಭಾಗವಹಿಸಂತ ಎಲ್ಲ ರೈತ ನಾಯಕರಿಗೆ, ರೈತ ಕುಟುಂಬಗಳಿಗೆ, ರೈತರಿಗೆ Garddi Gammath ಸಲ್ಯೂಟ್ ಹೊಡಿತೈತಿ. ಈ ಸಂಘಟನೆ ನೀವು ಇಟ್ಕೋಬೇಕು. ಯಾವಾಗೂ Garddi Gammath ವಾಹಿನಿ ನಿಮ್ಮ ಜೊತೆ ಇರ್ತೈತಿ. ಇವತ್ತ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿ ಇಪ್ಪತ್ತೈದನೇ ತಾರೀಕಿದೊಳಗೆ ಒಂದು ಬಿಲ್ ಕೊಡುವಂಥ ವ್ಯವಸ್ಥೆ ಮಾಡಿದಂಥ ಜಿಲ್ಲಾಧಿಕಾರಿಗೆ ಅವರಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗೆ, ಇವತ್ತು ಕೂಡಿದಂಥ ಎಲ್ಲ ಅಧಿಕಾರಿ ವರ್ಗಕ್ಕೆ, ರೈತರಿಗೆ ಮತ್ತೊಮ್ಮೆ Garddi Gammath ಒಂದು ವಂದನೆ ಹೇಳ್ತೈತಿ. ಈ ಒಟ್ಟಾರೆ ಇಪ್ಪತ್ತೈದನೇ ತಾರೀಕಿಗೆ ದುಡ್ಡು ಬರಲಿಲ್ಲ ಅಂದ್ರೆ ಇಪ್ಪತ್ತಾರನೇ ತಾರೀಕಿಗೆ ಕಿಲು ಕೀಲಿ ಹಾಕೋ ಕಾರ್ಯಕ್ರಮದಾಗ ನಾವು ಭಾಗವಹಿಸೋಣ. ಅಷ್ಟರೊಳಗನ ಬಿಲ್ ಬರ್ತೈತಂತ ನಾವು ಭರವಸೆ ಆಸೆ ಇಟ್ಕೊಳ್ಳೋಣ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.